ಒಂಟ್ಮುರಿ ಪ್ರಕರಣದಲ್ಲಿ ಶೀಘ್ರವೇ ಹೋದ್ರಿ, ಗೃಹ ಮಂತ್ರಿಗಳು ಹೋದ್ರು, ಎಲ್ಲರೂ ಹೋದ್ರು.
ಎಲ್ಲಿಗೆ?
ಈ ಹೊಸ ಒಂಟ್ಮುರಿ ಬೆಳಗಾವಿ ಪ್ರಕರಣದಲ್ಲಿ
ಬೆಳಗಾಂ ಸರ್, ಬೆಳಗಾವ್.
ಅಲ್ಲಿ ಕೇಳಪ್ಪ, ಇಲ್ಲಿ ಅಲ್ಲಿ ಹೋಮ್ ಮಿನಿಸ್ಟರ್ ಇದ್ದರು, ಹೋಗಿದ್ ಬರ್ರಿ ನೋಡ್ಕೊ ಬರ್ರಿ ಅಂತ ಹೇಳಿ ನಾನೇ ಕಳಿಸ್ದೆ.
ಇಲ್ಲಿ ಯಾಕೆ ಸರ್ ಲೇಟ್ ಮಾಡಿ? ಹಾಂ ಸರ್, ಹಾಂ
ಇಲ್ಲಿ ಹೋಮ್ ಮಿನಿಸ್ಟರ್ ಇರಲಿಲ್ಲ, ಶಿವಣ್ಣ ಹೋಗಿದ್ದು ಬಂದಿದ್ದಾರೆ ಅಲ್ಲಿಗೆ.
ಸರ್, ರಾತ್ರಿ 11 ಗಂಟೆಗೆ ಹೋಗಿದ್ದಾರೆ ಸರ್.
ಶಿವಣ್ಣ ಕೇಂದ್ರದ, ಕೇಳಪ್ಪ, ಇಲ್ಲಿ ನಮ್ಮ ಶಿವಣ್ಣ ಎಕ್ಸ್ ಮಿನಿಸ್ಟರ್ ಅಲ್ವಾ, ಜವಾಬ್ದಾರಿ ಇಲ್ವಾ ಅವರಿಗೆ?
ಹಾಂ ಸರ್, ಅಲ್ಲ ಟೈಮಿಂಗ್ ಸರ್, ಟೈಮಿಂಗ್.
ಸರ್, ರಾತ್ರಿ 11 ಗಂಟೆಗೆ ಬರುತ್ತೆ
ಟೈಮಿಂಗಲ್ಲೇ ಹೋಗಿದ್ದು ಬಂದಿದ್ದಾರೆ.
ಹಾಂ ಸರ್.
ಸಿ, ಎಲ್ಲಕ್ಕಿಂತ ಮುಖ್ಯವಾಗಿ ಹೋಗಿ ಬರೋದು, ಸಾಂತ್ವನ ಹೇಳೋದು ಒಂದು ಭಾಗ, ಎರಡನೇದು ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥದ್ದು ಎರಡನೇ ಭಾಗ.
ಸರ್, ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿದ್ದೇನೆಂದ್ರೆ ಸಂತ್ರಸ್ತೆಗೆ ಇದು ಚಿಕಿತ್ಸೆ ಕೊಟ್ಟಿಲ್ಲ, ಆ ಆರೋಪಿಗಳಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ ಪೊಲೀಸರು.
ಸರ್. ಈಗ ಪೊಲೀಸ್ ಈಗ ಅವ್ರ ಮನೆಗೆ ಬಿಟ್ಟು ಬಂದಿದ್ದಾರೆ ಸರ್.
ಏನ್ ಸರ್ ಇದು ಅನ್ಯಾಯ? ಹೋಗಿ ಏಕಾಏಕಿ ನೈಟ್ ಹೋಗಿ ಬಿಟ್ಟು ಬರ್ತಾರೆ.
ನಿನ್ನೆ ಚಿಕಿತ್ಸೆ ಪಡೀತಿದ್ದಂಥ ಸಂತ್ರಸ್ತೆಯನ್ನ ಅವರ ಮನೆಗೆ ಬಿಟ್ಟು ಬಂದಿದ್ದಾರೆ
ಅವಳು
ಇನ್ನು
ಸರ್.
ಮಾನಸಿಕವಾಗಿ ನೊಂದಿದ್ದಾಳೆ, ಅವಳಿಗೆ ಚಿಕಿತ್ಸೆ ನೀಡಬೇಕು
ಅವಳು ಚೇತರಿಸಿಕೊಳ್ಳುವ ಮೊದಲೇ
ಕೇಂದ್ರದಲ್ಲಿದ್ದಂಥ ಸಂತ್ರಸ್ತೆಯನ್ನ ಶಿರಸಿ ತಾಲೂಕಿನ ಅವರ ಮನೆಗೆ ಬಿಟ್ಟು ಬಂದಿದ್ದಾರೆ ಸರ್.
ಅನ್ನೋದು ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಸರ್?
ಹೌದಾ, ನೋಡ್ತೀನಿ, ನಾನು ವಿಚಾರ ಮಾಡ್ತೀನಿ.
ಸರ್, ಈಗ 7 ಜನ ಆರೋಪಿಗಳಲ್ಲಿ
ಈಗ ಶಿವಣ್ಣವ್ರ ಜೊತೆ ಮಾತಾಡಿ I will take this corrective measures.
ಹಾಂ Sir, ಒಂದ್ ನಿಮಿಷ. ಒಂಟ್ಮುರಿ ಪ್ರಕರಣದಲ್ಲಿ ಶೀಘ್ರವೇ ಹೋದ್ರಿ, ಗೃಹ ಮಂತ್ರಿಗಳು ಹೋದ್ರು, ಎಲ್ಲರೂ ಹೋದ್ರು.
ಎಲ್ಲಿಗೆ?
ಈ ಹೊಸ ಒಂಟ್ಮುರಿ ಬೆಳಗಾವಿ ಪ್ರಕರಣದಲ್ಲಿ
ಬೆಳಗಾಂ ಸರ್, ಬೆಳಗಾವ್.
ಪ್ರಕರಣದಲ್ಲಿ
ಅಲ್ಲಿ ಕೇಳಪ್ಪ, ಇಲ್ಲಿ ಅಲ್ಲಿ ಹೋಮ್ ಮಿನಿಸ್ಟರ್ ಇದ್ದರು, ಹೋಗಿದ್ ಬರ್ರಿ ನೋಡ್ಕೊ ಬರ್ರಿ ಅಂತ ಹೇಳಿ ನಾನೇ ಕಳಿಸ್ದೆ.
ಇಲ್ಲಿ ಯಾಕೆ ಸರ್ ಲೇಟ್ ಮಾಡಿ? ಹಾಂ ಸರ್, ಹಾಂ
ಇಲ್ಲಿ ಹೋಮ್ ಮಿನಿಸ್ಟರ್ ಇರಲಿಲ್ಲ, ಶಿವಣ್ಣ ಹೋಗಿದ್ದು ಬಂದಿದ್ದಾರೆ ಅಲ್ಲಿಗೆ.
ಸರ್, ರಾತ್ರಿ 11 ಗಂಟೆಗೆ ಹೋಗಿದ್ದಾರೆ ಸರ್.
ಶಿವಣ್ಣ ಕೇಂದ್ರದ, ಕೇಳಪ್ಪ, ಇಲ್ಲಿ ನಮ್ಮ ಶಿವಣ್ಣ ಎಕ್ಸ್ ಮಿನಿಸ್ಟರ್ ಅಲ್ವಾ, ಜವಾಬ್ದಾರಿ ಇಲ್ವಾ ಅವರಿಗೆ?
ಹಾಂ ಸರ್, ಅಲ್ಲ ಟೈಮಿಂಗ್ ಸರ್, ಟೈಮಿಂಗ್.
ಸರ್, ರಾತ್ರಿ 11 ಗಂಟೆಗೆ ಬರುತ್ತೆ
ಟೈಮಿಂಗಲ್ಲೇ ಹೋಗಿದ್ದು ಬಂದಿದ್ದಾರೆ.
ಹಾಂ ಸರ್.
ಸಿ, ಎಲ್ಲಕ್ಕಿಂತ ಮುಖ್ಯವಾಗಿ ಹೋಗಿ ಬರೋದು, ಸಾಂತ್ವನ ಹೇಳೋದು ಒಂದು ಭಾಗ, ಎರಡನೇದು ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥದ್ದು ಎರಡನೇ ಭಾಗ.
ಸರ್, ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿದ್ದೇನೆಂದ್ರೆ ಸಂತ್ರಸ್ತೆಗೆ ಇದು ಚಿಕಿತ್ಸೆ ಕೊಟ್ಟಿಲ್ಲ, ಆ ಆರೋಪಿಗಳಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ ಪೊಲೀಸರು.
ಸರ್. ಈಗ
ಏನ್ ಸರ್ ಇದು ಅನ್ಯಾಯ?
ಈಗ ಅವ್ರ ಮನೆಗೆ ಬಿಟ್ಟು ಬಂದಿದ್ದಾರೆ ಸರ್.
ಹೋಗಿ ಏಕಾಏಕಿ ನೈಟ್ ಹೋಗಿ ಬಿಟ್ಟು ಬರ್ತಾರೆ.
ನಿನ್ನೆ ಚಿಕಿತ್ಸೆ ಪಡೀತಿದ್ದಂಥ ಸಂತ್ರಸ್ತೆಯನ್ನ ಅವರ ಮನೆಗೆ ಬಿಟ್ಟು ಬಂದಿದ್ದಾರೆ
ಅವಳು
ಇನ್ನು
ಸರ್.
ಮಾನಸಿಕವಾಗಿ ನೊಂದಿದ್ದಾಳೆ, ಅವಳಿಗೆ ಚಿಕಿತ್ಸೆ ನೀಡಬೇಕು
ಅವಳು ಚೇತರಿಸಿಕೊಳ್ಳುವ ಮೊದಲೇ.
ಕೇಂದ್ರದಲ್ಲಿದ್ದಂಥ ಸಂತ್ರಸ್ತೆಯನ್ನ ಶಿರಸಿ ತಾಲೂಕಿನ ಅವರ ಮನೆಗೆ ಬಿಟ್ಟು ಬಂದಿದ್ದಾರೆ ಸರ್.
ಅನ್ನೋದು ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಸರ್?
ಹೌದಾ, ನೋಡ್ತೀನಿ, ನಾನು ವಿಚಾರ ಮಾಡ್ತೀನಿ.
ಸರ್, ಈಗ 7 ಜನ ಆರೋಪಿಗಳಲ್ಲಿ.
ಈಗ ಶಿವಣ್ಣವ್ರ ಜೊತೆ ಮಾತಾಡಿ I will take this corrective measures.
ಹಾಂ Sir, ಒಂದ್ ನಿಮಿಷ.